ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ನಮಸ್ಕಾರ. ಇವತ್ತು ಸುದ್ದಿಗೋಷ್ಠಿ ಕರೆಯುವ ಕಾರಣ ಏನಂದರೆ, 9ನೇ ವರ್ಷದ ಹಿಂದೂ ಮಹಾಗಣಪತಿಯ ಅಂಗವಾಗಿ ಇದೇ 25ನೇ ತಾರೀಕು ಆಳಂದ್ ತಾಲೂಕಿನ ಶ್ರೀರಾಮ್ ಮಾರ್ಕೆಟದ ಆವರಣದಲ್ಲಿ ಮಹಾಮಂಗಳಾರತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮ ತಾಲೂಕಿನ ಮಾತೆಯರಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ವಿಶೇಷ ವಾಗ್ಮಿಯಾಗಿ ಹರಿಕಾ ಮಂಜುನಾಥ ಅವರು ಬರ್ತಾ ಇದ್ದಾರೆ ಹಾಗೂ ತಾಲೂಕಿನ ಪ್ರಮುಖ ಮಠಾಧೀಶರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಅದಕ್ಕಾಗಿ ಹಿಂದೂ ಮಹಾಗಣಪತಿ ಉತ್ಸವ ಸಮಿತಿ ವತಿಯಿಂದ ತಾಲೂಕಿನ ಸಮಸ್ತ ಜನತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕೋರುತ್ತೇನೆ. ಅದೇ ರೀತಿಯಾಗಿ ಬರ್ತಕ್ಕಂಥ 27ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಹಿಂದೂ ಮಹಾಗಣಪತಿಯ ಭವ್ಯ ಶೋಭಾಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಶೋಭಾಯಾತ್ರೆಗೆ ಉಸ್ಮಾನಾಬಾದದ ದಿಂಡಿ ತಂಡ, ಧ್ವನಿವರ್ಧಕ, ಅದೇ ರೀತಿಯಾಗಿ ವಿಶೇಷ ಕಲಾ ತಂಡಗಳು ಭಾಗಿಯಾಗಲಿದ್ದಾವೆ. ಈ ಕಾರ್ಯಕ್ರಮವು ಕೂಡ ತಾಲೂಕಿನ ಹಿಂದೂ ಬಾಂಧವರು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಸೇರಿ ಹಿಂದೂಗಳ ಒಗ್ಗಟ್ಟ ಪ್ರದರ್ಶನ ಮಾಡಬೇಕು. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದೇ ಎಂದು ಜನರಿಗೆ ತೋರಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಕೋರುತ್ತೇನೆ. ಜೈ ಶ್ರೀರಾಮ್.